ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮಾಹಿತಿ. ವಿಜಯವಾಣಿ ದೀಪಾವಳಿ ವಿಶೇಷಾಂಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಹಿತ್ಯ ಪ್ರಕಾಶನ ಸಂಯೋಗದಲ್ಲಿ ವಿಜಯವಾಣಿ ದೀಪಾವಳಿ ಕಥಾಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಡಿಯಲ್ಲಿ ಕಥಾಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಈ ಕನ್ನಡ ಕಥಾಲೋಕದಲ್ಲಿ ಹೊಸತನ್ನು ಹುಡುಕುವ ಮಹತ್ವಾಕಾಂಕ್ಷೆಯುಳ್ಳ ಈ ಸ್ಪರ್ಧೆಯಲ್ಲಿ ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ ಎಲ್ಲರೂ ಕೂಡ ಭಾಗವಹಿಸಬಹುದು ಎಂಬ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇಲ್ಲಿ ವಯಸ್ಸಿನ ಮಿತಿ ಇರುವುದಿಲ್ಲ, ಅಂದರೆ ಈ ಇಂಥ ವಯಸ್ಸಿನವರು ಇಷ್ಟೇ ವಯಸ್ಸಿನವರು, ಗರಿಷ್ಠ ಕನಿಷ್ಠ ವಯಸ್ಸು ಅಂತ ಯಾವುದೇ ವಯಸ್ಸಿನ ಮಿತಿ ಇರುವುದಿಲ್ಲ. ಯಾರೆಲ್ಲ ಕಥೆಯನ್ನು ಬರೆಯಲು ರೂಢಿ ಮಾಡ್ಕೊಂಡಿರ್ತಾರೆ, ಕತೆ ಬರೆಯುವಂಥ ಆಸಕ್ತಿ ಇರುವವರು, ನಿರಂತರವಾಗಿ ಕಥೆಯನ್ನು ಬರೆಯುವಂಥ ಹವ್ಯಾಸ ಮಾಡಿಕೊಂಡವರು ಅಥವಾ ಕಥೆಗಾರರಿಗೆ ಇದೊಂದು ಒಳ್ಳೆಯ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಅವರು ಈ ವಿಜಯವಾಣಿ ಪತ್ರಿಕೆಗೆ ನೀವು ಕಥೆಯನ್ನು ಕಳಿಸಬೇಕು. ಅವರು ಕಥೆಯನ್ನು ಆಯ್ಕೆ ಮಾಡಿ ಮೊದಲ ಮತ್ತು ಎರಡನೇ ಮತ್ತು ಮೂರನೇ ಬಹುಮಾನ ಅಂತ ಹೀಗೆ ಮೂರು ಬಹುಮಾನ ಆಗಿ ಕೊಡುವುದಾಗಿ ಅವರು ಹೇಳಿದ್ದಾರೆ. ಪ್ರಥಮ ಅಂದರೆ ಮೊದಲ ಬಹುಮಾನಕ್ಕೆ ಇಪ್ಪತ್ತು ಸಾವಿರ, ಎರಡನೇ ಬಹುಮಾನ ಹದಿನೈದು ಸಾವಿರ, ಮೂರನೇ ಬಹುಮಾನ ಹತ್ತು ಸಾವಿರ ರೂಪಾಯಿಯನ್ನು ಕೊಡುವುದಾಗಿ ಇಲ್ಲಿ ತಿಳಿಸಿದ್ದಾರೆ. ಕಥೆಗಳನ್ನು ಕಳಿಸಬೇಕಾದ ಕೊನೆಯ ದಿನಾಂಕವನ್ನು ನಾವು ನೋಡೋದಾದರೆ ಇದೇ ಅಂದರೆ ಆಗಸ್ಟ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನವಾಗಿರುತ್ತೆ. ಕಥೆಯನ್ನು ಕಳಿಸುವಲು ಎರಡು ರೀತಿಯ ಅವಕಾಶಗಳಿದೆ. ಒಂದು, ಇಮೇಲ್ ಮುಖಾಂತರ ಆದರೂ ನೀವು ಕಥೆಯನ್ನು ಕಳಿಸಬಹುದು. ಇಲ್ಲವಾದಲ್ಲಿ ಇಲ್ಲಿ ಒಂದು ವಿಳಾಸ ಕೊಟ್ಟಿರ್ತಾರೆ, ಆ ವಿಳಾಸಕ್ಕೆ ನೀವು ಪೋಸ್ಟ್ ಮುಖಾಂತರ ಆದರೂ ಕಳಿಸ್ಬೋದು. ಎರಡೂ ರೀತಿಯಲ್ಲಿ ಇಲ್ಲಿ ಅವಕಾಶ ಇರುತ್ತೆ. ಪೋಸ್ಟ್ ಮುಖಾಂತರ ಕಳಿಸುವುದಾದರೆ ಯಾವ ವಿಳಾಸಕ್ಕೆ ಕಥೆಯನ್ನು ಕಳಿಸ್ಬೇಕನ್ನೋದಾದರೆ ನೋಡೋದಾದರೆ, ಸಂಪಾದಕರು ದೀಪಾವಳಿ ವಿಶೇಷಾಂಕ ವಿಭಾಗ, ವಿಜಯವಾಣಿ ಇಪ್ಪತ್ತ್ನಾಲ್ಕು, ಶ್ರೀ ಸಾಯಿರಾಮ್ ಟವರ್ಸ್, ಐದನೇ ಮುಖ್ಯ ರಸ್ತೆ, ಚಾಮರಾಜಪೇಟೆ, ಬೆಂಗಳೂರು ಐದು ಆರು ಜೀರೋ ಜೀರೋ ಒಂದು ಎಂಟು. ಈ ವಿಳಾಸಕ್ಕೆ ನೀವು ಕಳಿಸಬೇಕಾಗುತ್ತೆ. ಹೆಚ್ಚುವರಿ ಮಾಹಿತಿಗಾಗಿ ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ನೀವು ಮೊಬೈಲ್ ಸಂಖ್ಯೆ ಕೂಡ ಸಂಪರ್ಕಿಸಿ ಮಾಹಿತಿಯನ್ನು ಪಡೆಯಬಹುದು. ಮೇಲಿಗೆ ಅಂದರೆ ನಾವು ಪೋಸ್ಟ್ ಮಾಡೋಕ್ಕಾಗಲ್ಲ, ನಾವು ಮೇಲಿಗೆ ಕಳಿಸ್ತೀವಿ ಅನ್ನೋದಾದರೆ ಮೇಲ್ ಕೂಡ ನೀವು ನಿಮ್ಮ ಕಥೆಯನ್ನು ಕಳಿಸಬಹುದು. ನಾವು ಇಮೇಲ್ I ಡಿಯನ್ನು ಮತ್ತು ಈ ಮೊಬೈಲ್ ಸಂಖ್ಯೆಯನ್ನು ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನೀವು ಅದನ್ನು ಬಳಸಿ ಕೂಡ ಮೇಲನ್ನು ಕೂಡ ನೀವು ಕಳಿಸ್ಬೋದು. ಜೊತೆಗೆ ಯಾವುದೇ ನಿಮಗೆ ಗೊಂದಲಗಳು ಅಥವಾ ಇದರಲ್ಲಿ ಮಾಹಿತಿ ಕೊರತೆ ಇದ್ದಲ್ಲಿ ನೀವು ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡೆಯಬಹುದು. ಕಥಾಸಕ್ತರಿಗೆ, ಕಥೆಗಾರರಿಗೆ ಒಂದು ಉಪಯುಕ್ತ ಮಾಹಿತಿ ಅಂತಲೇ ಹೇಳ್ಬೋದು. ಅಥವಾ ಹೊಸ ಕಥೆಗಳನ್ನು ಬರೆಯೋರಿಗೆ ಕೂಡ ಇದೊಂದು ಹೊಸ ಅವಕಾಶ ಅಂತಲೇ ಹೇಳ್ಬೋದು. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅವರಿಗೂ ಒಂದು ಸದಾವಕಾಶ ಕೊಡಿ. ನೀವು ಕೂಡ ಕಳಿಸ್ ಕತೆ ಕಳಿಸೋದಾದ್ರೆ ಕಳಿಸಿ. ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ. ನಿರಂತರವಾಗಿ ನಿಮ್ಮೊಂದಿಗೆ ಇರ್ತೀವಿ. ಮತ್ತೆ ಸಿಗೋಣ. ನಮಸ್ಕಾರ.